Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಪರ್ಸನ್ ನಿಮ್ ಜೊತೆ ಯಾಕೆ ಮಾತಾಡ್ತಾ ಇಲ್ಲ ಅಥವಾ ನಿಮ್ಮನ್ನ ಇನ್ ಕೇಸ್ ಬ್ಲಾಕ್ ಮಾಡಿದ್ರೆ ಯಾವ ರೀಸನ್ಗೆ ಅವರು ಬ್ಲಾಕ್ ಮಾಡಿರ್ತಾರೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ವಿಡಿಯೋ ಆಗಿದೆ. ತುಂಬಾ ಜನ ಕೇಳ್ತಾ ಇದ್ರು, ಸೊ ಹಂಗಾಗಿ ಇದನ್ನ ಇವತ್ತು ಪೋಸ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ನಾನಿವತ್ತು ಐದು ಕಾರ್ಡ್ಸ್ ನ ತೆಗಿತಿದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನೋಡೋಣ ನಿಮ್ಮ ಪರ್ಸನ್ ನಿಮ್ಗೆ ಏನಕ್ಕೆ ಮಾತಾಡ್ತಿಲ್ಲ, ಯಾವ ಒಂದು ರೀಸನ್ಗೆ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳಿ. ನನಗೆ ಮೊದಲನೇ ಕಾರ್ಡ್ ಇಲ್ಲಿ ಪೇಜ್ ಆಫ್ ಸೋರ್ಡ್ಸ್ ಬರ್ತಾ ಇದೆ. ಸೊ ನಾವೆಲ್ಲಾ ಕಾರ್ಡ್ಸ್ನ ಒಂದ್ಸರಿ ಚೆಕ್ ಮಾಡ್ಕೊಂಬಿಡೋಣ ಏನೆಲ್ಲ ಬರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಏಸ್ ಆಫ್ ಸೋರ್ಡ್ಸ್ ಬಂದಿದೆ, ಎರಡನೇ card. Third card six of swords, ಎಲ್ಲ ಸೋರ್ಡ್ಸ್ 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 ಬರ್ತಾ ಇದೆ. And fourth card three of cups ಬಂದಿದೆ. Okay, last card ten of cups ಬಂದಿದೆ. ಇವಾಗ ನಾವು ಒಂದೊಂದೇ ಕಾರ್ಡ್ಸ್ಗಳ ಎಕ್ಸ್ಪ್ಲನೇಷನ್ ನೋಡ್ಕೊಂತ ಹೋಗೋಣ. ಸೊ ನೋಡೋಣ ಯಾವ ಒಂದು ರೀಸನ್ಗಾಗಿ ನಿಮ್ಮ ಪರ್ಸನ್ ನಿಮ್ಮನ್ನ Avoid ಮಾಡ್ತಾ ಇದ್ದಾರೆ ಅಥವಾ ನಿಮ್ಮನ್ನ ಬ್ಲಾಕ್ ಮಾಡಿ ದೂರ ಇಡುವಂತ ಪ್ರಯತ್ನನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಮೊದಲನೇ ಕಾರ್ಡು ನಮಗೆ <clears throat> page of ಸೋರ್ಡ್ಸ್ ಬಂದಿದೆಯಲ್ಲ. ಈ ಪೇಜಸ್ ಅಂದ್ರೇನೆ ಒಂಥರ ತುಂಬಾನೇ ಯಂಗ್ ಎನರ್ಜಿ ಇರುವಂತವ್ರು ಅಥವಾ ತುಂಬಾನೇ ಒಂಥರ ಫೈಟಿಂಗ್ ಎನರ್ಜಿ ಇರೋರು, ರೆಡಿ ಟು ಫೈಟ್ ಅಂತ ಹೇಳ್ತಾರಲ್ಲ, ಆ ತರ ಎನರ್ಜಿ ಇರುವಂತ ಒಂದು ಪರ್ಸನಾಲಿಟಿ ಕಾಣಿಸ್ತಾ ಇದೆ. <clears throat> Twenty years ಅಥವಾ ಟೀನೇಜ್, ಟ್ವೆಂಟಿ ಇಯರ್ಸ್ ಇಂದ ಮೇಲೆ ತರ್ಟಿ ಒಳಗಡೆ ಇರುವಂತ ಒಂದು ಎನರ್ಜಿಗಳು ಕೂಡ ಜಾಸ್ತಿ ಪ್ರೆಸೆಂಟ್ ಅಲ್ಲಿ ಇಲ್ಲಿ ಇದ್ದಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಅಂಡ್ ಆಲ್ಸೋ ಇವರು it's like ತುಂಬಾನೇ ಜಾಸ್ತಿ ಸ್ಟ್ರಾಂಗ್ ಎನರ್ಜಿ, ಒಂಥರ ಯಾವಾಗ್ಲೂ ನಾನು ಫೈಟ್ ಮಾಡಕ್ ರೆಡಿ ಇರ್ತೀನಿ ಅಂತ ಹೇಳಿ, ಇಮ್ಮೆಚೂರ್, ಅಷ್ಟೊಂದು ಮೆಚೂರಿಟಿ ಇಲ್ಲದೆ ಇರುವಂತ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಹೌದು, ಇವರಿಗೆ ಕೆಲವೊಂದು ಸತ್ಯಗಳು ಅಥವಾ ಕೆಲವೊಂದು ಲೈಕ್ ಯುನೋ ಕೆಲವೊಂದು ಸತ್ಯಗಳು ಈ ವ್ಯಕ್ತಿಗೆ ಗೊತ್ತಾಗಿರುವಂತದ್ದು ಆಗಿರ್ಬೋದು. ತುಂಬಾ ಸೂಪರ್ಫಿಷಿಯಲ್ ಆಗಿ ಮೇಲ್ಮೇಲೆನೆ ಅದನ್ನ ಆ, ಹಿಂಗೆ ಹಂಗೆ ಅಂತ ಹೇಳಿ ಅವರ ತಲೆಲೆ ಲೆಕ್ಕಾಚಾರ ಹಾಕ್ಬಿಟ್ಟು ಡಿಸಿಷನ್ ತಗೊಂಡಿರುವಂತದ್ದು ಕಾಣಿಸ್ತಾ ಇದೆ. ತುಂಬಾ ಡೀಪ್ ಆಗಿ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರಲ್ಲ, ಆ ತರ ಒಂದು ಕೆಲಸನ ಈ ವ್ಯಕ್ತಿ ಮಾಡಿಲ್ಲ. Because ತುಂಬಾ ಇಮ್ಮೆಚೂರ್ ಎನರ್ಜಿ ಇರೋದ್ರಿಂದ ಆ ಸತ್ಯಗಳನ್ನು ತಿಳ್ಕೊಳ್ಳೋ ಪ್ರಯತ್ನ ಈ ವ್ಯಕ್ತಿ ಮಾಡಿಲ್ಲ. ಓಕೆನಾ? ಸೊ ಯಾರೋ ಏನೋ ಹೇಳಿರ್ಬೋದು ಅಥವಾ ಥರ್ಡ್ ಪರ್ಸನ್ ಏನಾದ್ರು ನಿಮ್ಮ ಇಬ್ಬರ ಮಧ್ಯೆ ಏನಾದ್ರು ಬ್ರೇಕಪ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿ ಇದೆಲ್ಲ ಮಾಡಿದ್ರು ಕೂಡ ಈ ವ್ಯಕ್ತಿ ಸೂಪರ್ಫಿಷಿಯಲಿ ಅಂದ್ರೆ ಮೇಲ್ಮೇಲೆ ಅವ್ರು ಏನ್ ಹೇಳಿದ್ರು ಎಲ್ಲದನ್ನು ನಂಬಿ ಹೌದು ಇವ್ರು ಹೇಳ್ತಾ ಇರೋದು ನಿಜ ಅಂತ ಹೇಳಿ ಡಿಸಿಷನ್ ತಗೊಂಡಿರುವಂತದ್ದು ಆಗಿದೆ. And at the same time ಇವ್ರು ಏನಂದ್ರೆ it's like sudden ಆಗಿ ಡಿಸಿಷನ್ ಆಕ್ಷನ್ ತಗೊಂಡ್ಬಿಡ್ತಾರೆ. ಓಕೆನಾ? ನೋಡೋದಕ್ಕೆ ಸ್ವಲ್ಪ ಸುಂದರವಾಗಿರ್ಬೋದು, ಯಂಗ್ ಎನರ್ಜಿ, ತುಂಬಾ ಕ್ವಿಕ್ ಆಗಿ ಜಗಳ ಆಡುವಂಥದ್ದು, ತುಂಬಾ ಕ್ವಿಕ್ ಆಗಿ ಥಿಂಕ್ ಮಾಡಿ ಡಿಸಿಷನ್ ತಗೊಳ್ಳುವಂಥದ್ದು, ಬೇಗ ಬೇಗ ಜನನ ಜಡ್ಜ್ ಮಾಡುವಂಥದ್ದು, ಇವ್ರ ಹಂಗೆ ಇವ್ರ ಹಿಂಗೆ ಅಂತ ಹೇಳಿ ಅದು ತುಂಬಾ ಕ್ವಿಕ್ ಆಗಿ. ಅಂಡ್ ಆಲ್ಸೋ ತುಂಬಾ ಸೆನ್ಸಿಟಿವ್ ಇಲ್ಲ ಇವರು. ನಾನು ಈ ತರ ಮಾತಾಡಿದ್ರೆ ನನ್ನ ಎದುರುಗಡೆ ಇರುವಂತ, ನನ್ನ ಆಪೋಸಿಟ್ ಅಲ್ಲಿ ಇರುವಂತ ವ್ಯಕ್ತಿ ಇಷ್ಟು ದಿನ ನನ್ನ ಪ್ರೀತಿಸಿದಂತ ವ್ಯಕ್ತಿ ಇರ್ಬೋದು, ನಂಬಿದಂತ ವ್ಯಕ್ತಿ ಇರ್ಬೋದು, ಅಥವಾ ನನ್ ಜೊತೆ ಇರುವಂತ ವ್ಯಕ್ತಿ ಯಾವ ತರ ಫೀಲ್ ಮಾಡ್ತಾರೆ ಅಂತ ಹೇಳಿ ಥಿಂಕ್ ಕೂಡ ಮಾಡ್ದೇನೆ ಮಾತಾಡುವಂತ ಒಂದು ವ್ಯಕ್ತಿತ್ವ ಇವ್ರದ್ದು. ಆಲ್ರೆಡಿ ಈ ಒಂದು ವಿಚಾರ ಈ ಸ ಆಲ್ರೆಡಿ ಈ ತರ ಮಾತುಕತೆ ಅಥವಾ ಈ ತರ ನಿಮ್ಮನ್ನ ಮಾತಾಡಿ ನೋವು ಮಾಡಿರುವಂತದ್ದು ಬಹಳ ಸರಿ ಆಗಿರುವಂತ ಚಾನ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. Because first thing ಅವರಿಗೆ ಮೆಚುರಿಟಿ ಇಲ್ಲ, ಸಡನ್ ಆಗಿ ಡಿಸಿಷನ್ ತಗೊಳ್ತಾರೆ, ಬೇಗ ಜನನ ಜಡ್ಜ್ ಮಾಡಿರುವಂತದ್ದು. ಸೊ ಈ ಒಂದು ಎನರ್ಜಿ ನಂಗೆ ಕಾಣಿಸ್ತಾ ಇದೆ. ನಮಗೆ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಈ ಏಸ್ ಆಫ್ ಸೋರ್ಡ್ಸ್ ಏನಂತ ಹೇಳಿದ್ರೆ, ಈ ವ್ಯಕ್ತಿಗೆ ನಿಮ್ಮ ಮೇಲೆ ಹೌದು ಪ್ರೀತಿ ಇದೆ, ಅಟ್ರಾಕ್ಷನ್ ಇದೆ. ಇಲ್ಲಿ ಜಾಸ್ತಿ ನಮಗೆ ಫಿಸಿಕಲ್ ಅಟ್ರಾಕ್ಷನ್ ಕಾಣಿಸ್ತಾ ಇದೆ. ಅವ್ರಿಗೂ ಕೂಡ ನಿಮ್ಮ ಮೇಲೆ ಇದೆ ಅಂಡ್ ನಿಮಗೂ ಕೂಡ ಅವರ ಮೇಲೆ ಫಿಸಿಕಲ್ ಅಟ್ರಾಕ್ಷನ್ ಜಾಸ್ತಿ ಇರುವಂತದ್ದು ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಿಮ್ಮನ್ನ ಅಟ್ರಾಕ್ಟ್ ಆಗಿರುವಂತದ್ದು ಅಥವಾ ನಿಮ್ಮನ್ನ ಚೆನ್ನಾಗಿ ಪ್ರೀ ಅಂದ್ರೆ ಇಷ್ಟಪಟ್ಟು ನಿಮ್ ಜೊತೆ ಪ್ರೀತಿ ಮಾಡಿರುವಂತದ್ದು ಇದೆಲ್ಲ ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಪಾಸಿಟಿವ್, ಒಂದು ಪಾಸಿಟಿವ್ ಓಕೆ ಕ್ಲಾರಿಟಿ ಇರುವಂತದ್ದು, ಅಥವಾ ನೀವೇನು ಅಂತ ತಿಳ್ಕೊಂಡು ನಿಮ್ಮನ್ನ ಪ್ರೀತಿಸಿದ್ರು ಅಂತ ಅನ್ಸುತ್ತೆ, ಅಥವಾ ನಿಮ್ಮ ಒಂದು ಮುಗ್ಧತೆ ಇರ್ಬೋದು, ಅಥವಾ ನೀವೆಷ್ಟು ಕ್ಲಿಯರ್ ಆಗಿದ್ರಿ, ನಿಮ್ಮ ಇಂಟೆನ್ಷನ್ಸ್ ಎಷ್ಟು ಚೆನ್ನಾಗಿತ್ತು, ಅದನ್ನೆಲ್ಲ ನೋಡಿ ಇವರು ನಿಮ್ಮನ್ನ ಇಷ್ಟಪಟ್ಟಿದ್ರು ಅಂತ ಅನ್ಸುತ್ತೆ. ಬಟ್ ಎಲ್ಲ ಒಂದ್ ಕಡೆ ಟು ಬಿ ಫ್ರಾಂಕ್ ಇಲ್ಲಿ ತುಂಬಾನೇ ಮೈಂಡ್ಫುಲ್ ಆಗಿರುವಂತ ಮೈಂಡ್ ಗೇಮ್ ಅಥವಾ ತುಂಬಾನೇ ಜಾಸ್ತಿ ಬ್ರೈನ್ ನ ಯೂಸ್ ಮಾಡಿರೋದು, ಪ್ರೀತಿಗಿಂತ ಜಾಸ್ತಿ ಬೇರೆ ಬೇರೆ ವಿಚಾರಗಳು ಇಲ್ಲಿ ಮೇನ್ ಆಗಿ ಕನ್ಸಿಡರ್ ಮಾಡಿರುವಂತದ್ದು ಕಾಣಿಸ್ತಾ ಇದೆ. ಸೊ ಹಾರ್ಟ್ ಗಿಂತ ಜಾಸ್ತಿ ಬ್ರೈನ್ ನ ಯೂಸ್ ಮಾಡಿರುವಂತದ್ದು. ಸಡನ್ ಆಗಿ ಈ ವ್ಯಕ್ತಿ ಏನಂತ ಹೇಳಿದ್ರೆ, ಯಾರಾದ್ರೂ ಹೊಸ ಪರ್ಸನ್ ಅಥವಾ ಇವರಿಗೆ ಬೇರೆ ಯಾರಾದ್ರೂ ಚೆನ್ನಾಗಿ ಕಂಡ್ರೆ ಸಡನ್ ಆಗಿ ಅವರು ಜಂಪ್ ಆಗುವಂತದ್ದು, ಅವ್ರ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡುವಂತದ್ದು. ಸೊ ಈ ತರ ಒಂದು ಪರ್ಸನಾಲಿಟಿ ಕಾಣಿಸ್ತಾ ಇದೆ. ನೀವು ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ವಿಷಯಗಳನ್ನು ಓವರ್ಕಮ್ ಮಾಡಿರ್ಬೋದು ಅಂಡ್ ತುಂಬಾ ವಿಷಯಗಳನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ರಿ ಅಂತ ಅನ್ಸುತ್ತೆ. But <clears throat> it's like Ace of Swords ಒಂದ್ ವಿಚಾರದಲ್ಲಿ ಒಂದ್ ಕಡೆ ನೋಡಿದ್ರೆ ಪಾಸಿಟಿವ್ ಆಗಿ ಅನ್ಸುತ್ತೆ, ಇನ್ನೊಂದ್ ಸೈಡ್ ಅಲ್ಲಿ ನೆಗೆಟಿವ್ ಆಗಿರುವಂತ ಶೇಡ್ಸ್ ಕೂಡ ಕೊಡುತ್ತೆ. ಕೆಲವೊಂದ್ಸರಿ ಪಾಸಿಟಿವ್ ಕಾರ್ಡು ಕ್ಲಾರಿಟಿ, ಕೆಲವೊಂದು ಬಿಗಿನಿಂಗ್ಸ್ ಗಳ ಬಗ್ಗೆ ಹೇಳುತ್ತೆ. ಕೆಲವೊಂದ್ ಕೆಲವೊಂದು ಕಡೆ ಇಂಟೆನ್ಷನ್, ಮನುಷ್ಯನ ಇಂಟೆನ್ಷನ್ಸ್ ಏನು, ಅವ್ರು ಒಳಗಡೆ ಒಳ ಮನ್ಸಿಂದ ಏನ್ ಥಿಂಕ್ ಮಾಡ್ತಾ ಇದಾರೆ, ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದಾರ ಅಥವಾ ಜಸ್ಟ್ ನಮ್ಮನ್ನ ಉಪಯೋಗಿಸ್ಕೊಳ್ತಾ ಇದಾರ, ಈ ಒಂದು ಆ, ಒಂದು ವಿಚಾರಗಳನ್ನು ತಿಳಿಸುತ್ತೆ. Because ಇಲ್ಲಿ ಒನ್ ಪರ್ಸನ್ ಮಾತ್ರ ತುಂಬಾ ಜಾಸ್ತಿ ಪ್ರೀತಿ ಮಾಡಿರುವಂತದ್ದು, ಒಂದ್ ಸೈಡ್ ಪಾಸಿಟಿವ್, ಇನ್ನೊಂದ್ ಸೈಡ್ ನೆಗೆಟಿವ್, ಆ ತರ ಆ, ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಿಮ್ಮ ಮೇಲೆ ಆ, ಇದೆ, ಪ್ರೀತಿನೂ ಇದೆ, ಅಟ್ರಾಕ್ಷನ್ ಇದೆ. But the person is sudden ಆಗಿ ಜಂಪ್ ಜಂಪ್ ಆಗುವಂಥದ್ದು, ಬೇಗ ಬೇಗ ಆ, ವಿಚಾರಗಳನ್ನು ಬದಲಾಯಿಸುವಂತ ವ್ಯಕ್ತಿ ಆಗಿರೋದ್ರಿಂದ ಸಡನ್ ಆಗಿ ಡಿಸಿಷನ್ ತಗೊಂಡಿರುವಂತ ಚಾನ್ಸಸ್ ಇದೆ. ಅಂಡ್ ಆಲ್ಸೋ ಯಾವುದೋ ಒಂದು ಸತ್ಯ, ಅದು ತುಂಬಾನೇ ಶಾರ್ಪ್ ಆಗಿರುವಂತ ಸತ್ಯ ಬೆಳಕಿಗೆ ಬಂದಿರುವಂತದ್ದು. ಸೊ ಅದರಿಂದ ನೀವು ಸಪ್ರೇಷನ್ ಆಗಿರುವಂತ ಚಾನ್ಸಸ್ ಕೂಡ ಇದೆ, ಓಕೆನಾ? It's like ತುಂಬಾನೇ ಶಾರ್ಪ್ ಆಗಿರುವಂತದ್ದು, ತುಂಬಾನೇ ಜಾಸ್ತಿ, ಅದು ನಿಮಗೂ ಅರ್ಗಿಸ್ಕೊಳಕ್ಕಾಗಲ್ಲ, ಆ ವ್ಯಕ್ತಿಗೂ ಕೂಡ ಅರ್ಗಿಸ್ಕೊಳಕ್ಕಾಗಲ್ಲ. ಸೊ ಆ ತರ ಒಂದು ಸತ್ಯ ಬೆಳಕಿಗೆ ಬಂದು ನಮ್ದವರೇ ಈ ತರ ಮಾಡ್ಬಿಟ್ರಲ್ಲ ಅಂತ ಹೇಳಿ ಅನ್ಕೊಂಡು ಆ ಆ ಒಂದು ವ್ಯಕ್ತಿ ಸಪ್ರೇಷನ್ ಆಗಿರುವಂತ ಚಾನ್ಸಸ್ ಕೂಡ ಇದೆ. ಇನ್ನು ಥರ್ಡ್ ಕಾರ್ಡು ನಮಗೆ ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. ಸಿಕ್ಸ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಗಾಳಿಲಿ ನಿರ್ಧಾರ ಮಾಡೋದು, ಸುಮ್ನೆ ಗಾಳಿಯಲ್ಲಿ ನಿರ್ಧಾರ ಮಾಡುವಂಥದ್ದು. ಅಂಡ್ ಆಲ್ಸೋ it's like ಅವರು ಬೇಕು ಅಂದಿದ್ರೆ ನಿಮ್ ಜೊತೆ ಮಾತುಕತೆ ಮಾಡ್ಕೊಂಡು ಅಥವಾ ನಿಮ್ಮ ನಿಮ್ಮ ಹತ್ರ ಏನಾಗಿತ್ತು ಅಂತ ಕ್ಲಾರಿಟಿ ತಗೊಂಡು ಆ ಒಳ್ಳೆ ರೀತಿಲೂ ಅದನ್ನ ತಗೊಂಡು ಹೋಗ್ಬೋದಾಗಿತ್ತು. ಬಟ್ ಆದ್ರೆ ಅವರು ಆ ರೀತಿ ಮಾಡ್ದೇನೆ ಅವರ ಒಂದು ಮನಃಶಾಂತಿನ ಅವರು ಚೆನ್ನಾಗಿರೋದಕ್ಕೋಸ್ಕರ, ಅವ್ರನ್ನ ಅವರು ಸೇವ್ ಮಾಡ್ಕೊಳ್ಳೋದಕ್ಕೋಸ್ಕರ ಮೇ ಬಿ ನಿಮ್ಮಿಂದ ಅವರು ಮೂವ್ ಆನ್ ಆಗಿರೋದು, ದೂರ ಹೋಗಿರುವಂತದ್ದು, ಆ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಅವ್ರೇನ್ ಅನ್ಕೊಂಡಿದ್ದಾರೆ ಅಂದ್ರೆ, ನನ್ ಸುತ್ತಮುತ್ತ ಇರುವಂತ ಜನ ಎಲ್ಲ ಫೇಕ್ ಆಗಿದ್ದಾರೆ, ತುಂಬಾ ಡ್ರಾಮಾ ಮಾಡ್ತಾ ಇದ್ದಾರೆ, ಅಂಡ್ ಇವರಿಂದ ನಾನು ದೂರ ಉಳ್ಕೊಂಡ್ರೇನೆ ನನ್ನ ಒಂದು ಪೀಸ್ ಆಫ್ ಮೈಂಡ್ ಅಥವಾ ನನ್ಗೆ ಮನಃಶಾಂತಿನ ನಾನು ಕಾಪಾಡ್ಕೊಳ್ಳೋದಕ್ಕೆ ಆಗತ್ತೆ ಅಂತ ಹೇಳಿ ಅವರು ಥಿಂಕ್ ಮಾಡ್ಬಿಟ್ಟು ನಿಮ್ಮಿಂದ ದೂರ ಇರುವಂತ ಪ್ರಯತ್ನನ ಮಾಡ್ತಾ ಇದ್ದಾರೆ. ಅವ್ರು ಎಷ್ಟೇ ದೂರ ಹೋಗೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಅವರ ಮನ್ಸಲ್ಲಿ ನಿಮ್ಮ ಬಗ್ಗೆ ಏನ್ ಥಾಟ್ಸ್ ಬರ್ತಾ ಇದೆ, ಥಿಂಕಿಂಗ್ ಬರ್ತಾ ಇದೆ, ಯೋಚನೆಗಳು ಬರ್ತಾ ಇದೆ, ಅದನ್ನ ಅವರು ಬ್ರೇಕ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅದ್ರಿಂದ ಹೊರಗಡೆ ಬರೋದಕ್ಕೆ ಅವ್ರಿಗೆ ಎಲ್ಲೋ ಒಂದ್ ಕಡೆ ಸಾಧ್ಯ ಆಗ್ತಾ ಇಲ್ಲ. ಮೇ ಬಿ ಅವ್ರಿಗೆ ತುಂಬಾ ದೂರ ಹೋಗ್ಬೇಕು, ಅವ್ರದ್ದು ಏನೋ ಒಂದು ಡೆಸ್ಟಿನೇಷನ್ ಇದೆ, ಒಂದು ಡೆಸ್ಟಿನಿ ಇದೆ, ಅಲ್ಲಿ ಹೋಗಿ ರೀಚ್ ಆಗ್ಬೇಕು, ಅಲ್ಲಿ ಹೋದ್ರೆ ನಾನು ಕ್ಲಾರಿಟಿ ಅಥವಾ ನನ್ ಪ್ರೋಗ್ರೆಸ್ ಆಗುತ್ತೆ ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದಾರೆ. ಬಟ್ ಇವ್ರು ಅನ್ಕೊಂಡಿರೋ ಪ್ರಕಾರ ನಾನ್ ದೂರ ಹೋದ್ರೇನೆ ನನ್ ಮನಶಾಂತಿ ಉಳಿಯತ್ತೆ ಅಂತ ಹೇಳಿ ಥಿಂಕ್ ಮಾಡ್ತಿರೋದು. ಬಟ್ ಹತ್ರ ಇದ್ರು ಕೂಡ ಕ್ಲಾರಿಟಿ ತಗೊಂಡು ಆ, ಕೂತು ಮಾತಾಡ್ಕೊಂಡು ಬಗೆಹರಿಸ್ಕೊಂಡಿದ್ರೆ ನಿಜವಾಗ್ಲೂ ಆ ಒಂದು ಸಂಬಂಧ ಕೂಡ ಒಳ್ಳೆ ರೀತಿಯಲ್ಲಿ ಇವರು ತಗೊಂಡು ಹೋಗ್ಬೋದಿತ್ತು ಅಥವಾ ಉಳಿಸ್ಕೊಳ್ಳೋ ಅಂತ ಎಲ್ಲ ಪ್ರಯತ್ನಗಳನ್ನು ಇವರು ಮಾಡ್ಬೋದಾಗಿತ್ತು. ಸಿಕ್ಸ್ ನಂಬರ್ ಅನ್ನೋದು ಒಂದು ಪೀಸ್ ನ ತೋ ತೋರ್ಸುತ್ತೆ. ಮತ್ತೆ ಒಂಥರ ತುಂಬಾನೇ ಸೀಕ್ರೆಟಿವ್, ನಾನ್ ಸೆಕ್ಯೂರ್ಡ್ ಆಗಿರ್ಬೇಕು, ನಾನ್ ಮಾತ್ರ ಸೆಕ್ಯೂರ್ಡ್ ಆಗಿದ್ರೆ ಸಾಕು ಅಂತ ಯೋಚನೆ ಮಾಡ್ತಾರಲ್ಲ, ಸೊ ಆ ಒಂದು ಮೈಂಡ್ ಸೆಟ್ ನು ಕೂಡ ತೋರ್ಸುತ್ತೆ. ಸೊ ಅದರಿಂದಾಗಿ ಇಲ್ಲಿ ಒಂದ್ ಸ್ವಲ್ಪ ಸೆಲ್ಫಿಶ್ನೆಸ್ ಕೂಡ ಕಾಣಿಸ್ತಾ ಇದೆ. ಅವರು ಎಲ್ಲಾ ಬ್ಲೇಮನ್ನು ನಿಮ್ ಮೇಲೆ ಹಾಕ್ಬಿಟ್ಟು ನಿಮ್ದೇ ತಪ್ಪು ಅಂತ ಹೇಳಿ ತಪ್ಪುನ ಎಲ್ಲ ನಿಮ್ ಮೇಲೆ ಹೋರ್ಸ್ಬಿಟ್ಟು ಆ ಒಂದು ಕ್ಷಣಕ್ಕೆ ಅವರು ಮೂವ್ ಆನ್ ಆಗ್ಬಿಟ್ಟು ದೂರ ಸರ್ದಿರುವಂತದ್ದು ಕಾಣಿಸ್ತಾ ಇದೆ. ತುಂಬಾ ಕ್ಲಿಯರ್ ಆಗಿರುವಂತ ಒಂದು ಮೂವ್ ಆನ್ ಕೂಡ ಇಲ್ಲಿ ಹ್ಮ್ ನನಗೆ ಫೀಲ್ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನನಗೆ ತ್ರೀ ಆಫ್ ಕಪ್ಸ್ ಬಂದಿದೆ. ತ್ರೀ ಆಫ್ ಕಪ್ಸ್ ಬಂದ್ಬಿಟ್ಟು ನಮಗೆ ಕೆಲವೊಂದ್ಸರಿ ಅವರು ಇನ್ನೇನ್ ತಿಳ್ಕೊಳ್ತಾರೆ ಅಂತ ಹೇಳಿದ್ರೆ, ತ್ರೀ ಆಫ್ ಕಪ್ಸ್ ಬಂದ್ಬಿಟ್ಟು ನೀವು ತುಂಬಾ ಜನ ಜೊತೆ ಸೋಷಿಯಲೈಸ್ ಆಗೋದು ಅಥವಾ ಲೈಕ್ ತುಂಬಾ ಜನನ ಮೀಟ್ ಮಾಡ್ತೀರಾ ಅಂತ ಅನ್ಸುತ್ತೆ, ಅಥವಾ ಜನಗಳ ಜೊತೆ ತುಂಬಾ ಫನ್ ಮಾಡುವಂಥದ್ದು, ಹೊಸ ಹೊಸ ಫ್ರೆಂಡ್ಸ್ ಮಾಡ್ಕೊಳ್ಳೋ ಅಂಥದ್ದು. ಎಲ್ಲ ಒಂದ್ ಕಡೆ ನೀವು ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬಾ ಜನನ ಕನೆಕ್ಟ್ ಆಗ್ಬಿಟ್ಟು ಅವ್ರ ಜೊತೆ ಟೆಕ್ಸ್ಟ್ ಮಾಡುವಂಥದ್ದು ಅಥವಾ ಕಾಲು ಈ ತರ ಎಲ್ಲ ನೀವು ಆ, ಮಾಡ್ತೀರಾ ಅಂತ ಹೇಳಿ ಎಲ್ಲೋ ಫೀಲ್ ಮಾಡ್ತಾ ಇದ್ದಾರೆ ಅವರು. And also at the same time ನನಗೆ ತುಂಬಾ ಮೋಸಗಳಾಗಿದೆ ಈ ವ್ಯಕ್ತಿಯಿಂದ, ನಾನ್ ಫ್ಲರ್ಟ್ ಮಾಡ್ ನನಗೆ ಫ್ಲರ್ಟ್ ಆಗಿದೆ ಅಂತ ಹೇಳಿ ಅವ್ರು ಅನ್ಕೊಂಡಿದ್ದಾರೆ. ಓಕೆನಾ? ನೀವ್ ಎಲ್ಲಾರ್ ಜೊತೆನೂ ಚೆನ್ನಾಗಿದ್ಬಿಟ್ಟು ಎಲ್ಲಾರ್ ಜೊತೆನೂ ಒಳ್ಳೆ ಸಂಬಂಧನ ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತೀರಾ. ಅದು ಬೇರೆ ವೇ ಅಲ್ಲಿ ಇರ್ಬೋದು, ಆಸ್ ಎ ಫ್ರೆಂಡ್ ಆಗಿ ನೀವು ಮಾಡ್ಬೋದು. ಬಟ್ ಈ ವ್ಯಕ್ತಿ ನೋಡ್ತಿರುವಂತ ದೃಷ್ಟಿಕೋನ ಬೇರೆ ತರ ಇದೆ. <clears throat> ಓಕೆನಾ? ಅವರು ನಿಮ್ ಮೇಲೆ ಎಲ್ಲಾ ತಪ್ಪು ನಿಮ್ದೆ, ಎಲ್ಲ ನೀವೇ ಮಾಡ್ತಿರೋದು, ಈ ತರ ಒಂದು ವೇ ಅಲ್ಲೇ ನೋಡ್ತಾ ಇದ್ದಾರೆ. ಅದೇನಂತ ಹೇಳಿದ್ರೆ, ಕಾಮಾಲೆ ಕಣ್ಣಿದ್ದವರಿಗೆ ಲೋಕ ಎಲ್ಲ ಹಳದಿ ಅಂತ ಹೇಳ್ತಾರಲ್ಲ, ಆ ಒಂದು ದೃಷ್ಟಿಕೋನ ಜಾಸ್ತಿ ಇದೆ ಈ ವ್ಯಕ್ತಿಗೆ. ಸೊ ಹಂಗಾಗಿ ಪ್ರೆಸೆಂಟ್ಲಿ ಕೂಡ ಈ ಒಂದು ವ್ಯಕ್ತಿ ಕೂಡ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇರುವಂತ ಚಾನ್ಸಸ್ ಇದೆ. ಬಟ್ ಏನಂತ ಹೇಳಿದ್ರೆ <clears throat> ಇಲ್ಲಿ ಯಾವುದೇ ತರ ಫಿಸಿಕಲ್ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇಲ್ಲ. ಬಟ್ ಆದ್ರೆ ಡೆಫಿನೆಟ್ಲಿ ಇಲ್ಲಿ ಚಾಟ್ ಮಾಡ್ತಿರೋದು, ಫೋನ್ ಅಲ್ಲಿ ಮಾತಾ ಮಾತುಕತೆ ಮಾಡ್ತಿರುವಂತದ್ದು, ಸೊ ಈ ತರ ಒಂದು ಪ್ರೆಸೆಂಟ್ ಎನರ್ಜಿ ಕಾಣಿಸ್ತಾ ಇದೆ. ಓಕೆನಾ? ಜನಗಳನ್ನ ಜಾಸ್ತಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಹೊಸ ಹೊಸ ಫ್ರೆಂಡ್ಸ್ ಮಾಡ್ಕೊಳ್ಳೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು, ಅವ್ರ ಜೊತೆ ಹೊರಗಡೆ ಹೋಗುವಂಥದ್ದು. ಸೊ ಈ ತರ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಈ ವ್ಯಕ್ತಿ ಟ್ರೈ ಮಾಡ್ಬೋದು, ಅಥವಾ <clears throat> ಅವರು ನಿಮ್ ನೀವು ಕೂಡ ಅದನ್ನೇ ಮಾಡ್ತಿದ್ದೀರಾ ಅಂತ ಹೇಳಿ ಅನ್ಕೊಳ್ತಿದ್ದಾರೆ. ಅಂಡ್ ಆಲ್ಸೋ it's like ಒಂಥರ ಹ್ಯಾಪಿ ಕಾರ್ಡ್ ಸೆಲೆಬ್ರೇಟ್ ಮಾಡುವಂಥದ್ದು ಅಥವಾ ಹೊಸ ಫ್ರೆಂಡ್ಸ್ನ ಮತ್ತೆ ಮೀಟ್ ಮಾಡುವಂಥದ್ದು, ಈ ತರ ಒಂದು ಚಾನ್ಸಸ್ ಕೂಡ ಇದೆ ಅಂತ ಹೇಳಿ ಅನ್ಕೊಳ್ತಿದ್ದಾರೆ. ಅಟ್ the same time ಎಲ್ಲೋ ಒಂದ್ ಕಡೆ ಇವರಿಗೆ ಕೆಲವೊಂದ್ಸರಿ ನಾನೇ ಇವ್ರಿಗೆ ಮೆಸೇಜ್ ಮಾಡ್ಲಾ, ರಿಯೂನಿಯನ್ ಆಗೋದಕ್ಕೆ ಟ್ರೈ ಮಾಡ್ಲಾ, ಮತ್ತೆ ಮಾತಾಡ್ಲಾ ಅಂತ ಕೂಡ ಅನ್ನಿಸ್ಬೋದು. ಅಂದ್ರೆ ಆ ವ್ಯಕ್ತಿಗೆ ಅನ್ಸುತ್ತೆ, ಬಟ್ ಅವರು ಅನ್ಕೊಳ್ತಾ ಇದಾರೆ. ಅಂದ್ರೆ ಜಸ್ಟ್ ಥಿಂಕಿಂಗ್ ಅಲ್ಲಿ ಅನ್ಸುತ್ತೆ ಅವರಿಗೆ, ಟೆಕ್ಸ್ಟ್ ಮಾಡ್ಲಾ, ಕಾಲ್ ಮಾಡ್ಲಾ, ಅಥವಾ ಈ ವ್ಯಕ್ತಿ ಏನಾದ್ರು ಥರ್ಡ್ ಪಾರ್ಟಿಯಲ್ಲಿ ಬ್ಯುಸಿ ಆಗಿದ್ದಾರಾ, ಅಥವಾ ಥರ್ಡ್ ಪಾರ್ಟಿ ಕಾಲು ಮೆಸೇಜಸ್ ಅಲ್ಲಿ ಏನಾದ್ರು ಬ್ಯುಸಿ ಆಗಿರ್ಬೋದಾ, ಈ ತರ ಒಂದು ಥಾಟ್ಸ್ ಕೂಡ ಯಾವಾಗ್ಲೂ ಹೋಗ್ತಾ ಇರತ್ತೆ. ನೀವು ಯಾವಾಗ್ಲೂ ಬ್ಯುಸಿ ಆಗಿರೋದಕ್ಕೆ ಇಷ್ಟಪಡ್ತೀರಾ ಅನ್ಸುತ್ತೆ. ಸೊ ಏನಾದ್ರೂ ಒಂದು ಕ್ರಿಯೇಟಿವ್ ಹೊಸ ಫ್ರೆಂಡ್ಸ್ ಮಾಡ್ಕೊಳ್ಳೋದು ಅಥವಾ ಏನೋ ಒಂದ್ ಮಾಡ್ಕೊಳ್ಳೋದು, ಅದ್ರಲ್ಲಿ ಯಾವಾಗ್ಲೂ ಬ್ಯುಸಿ ಆಗಿರ್ತೀರಾ ಅಂತ ಹೇಳಿ ಅನ್ನಿಸ್ತಾ ಇದೆ. ಸೊ ಆ ವ್ಯಕ್ತಿನೂ ಕೂಡ ಅದನ್ನ ಸೆನ್ಸ್ ಮಾಡ್ತಿದ್ದಾರೆ. ಅಟ್ the same time ಅವರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಇನ್ನು ನಮಗೆ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಕಪ್ಸ್ ಬಂದಿದೆ. ಟೆನ್ ಆಫ್ ಕಪ್ಸ್ ಬಂದ್ಬಿಟ್ಟು ನಮಗೆ ಆ, ಇಲ್ಲಿ ತುಂಬಾ ಜನ ಯಾರು ರೀಡಿಂಗ್ಸ್ ನೋಡ್ತಾ ಇದ್ದಾರೆ ಅವರಿಗೆ ಮೋಸ್ಟ್ ಆಫ್ the ಪೀಪಲ್ಸ್ಗೆ ಆಲ್ರೆಡಿ ಮದ್ವೆ ಆಗಿರ್ಬೋದು, ಮ್ಯಾರಿಡ್ ಇರ್ಬೋದು, ಅವರಿಗೆ ಒಂದು ಒಳ್ಳೆ ಫ್ಯಾಮಿಲಿ ಇದೆ, ಮಕ್ಳ ಜೊತೆ ಹಸ್ಬೆಂಡ್ ಅಥವಾ ಅವರ ವೈಫ್, ಅವರ ಒಂದು ಸಂಸಾರದಲ್ಲಿ ಅವರು ತುಂಬಾನೇ ಸುಖವಾಗಿ, ಜಾಯ್ಫುಲ್ ಆಗಿ, ಹ್ಯಾಪಿಯಾಗಿ, ಬಹಳಷ್ಟು ಪ್ರಾಸ್ಪರಿಟಿ, ದುಡ್ಡು, ಹಣಕಾಸಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಎಲ್ಲದನ್ನು ಎಂಜಾಯ್ ಮಾಡ್ಕೊಂಡು ಪ್ರೆಸೆಂಟ್ಲಿ ಚೆನ್ನಾಗಿದ್ದಾರೆ. ನಿಮ್ಮ ಪಾರ್ಟ್ನರ್ ಜೊತೆನೂ ನೀವು ಚೆನ್ನಾಗಿರುವಂತ ಎನರ್ಜಿ ಕೂಡ ಕಾಣಿಸ್ತಾ ಇದೆ, ಓಕೆನಾ? ಅಂಡ್ ಆಲ್ಸೋ ನಿಮ್ಮ ವ್ಯಕ್ತಿ ಏನ್ ಅನ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ, ಆಲ್ರೆಡಿ ಈ ವ್ಯಕ್ತಿ ಈ ವ್ಯಕ್ತಿಗೆ ಆಲ್ರೆಡಿ ಮ್ಯಾರೇಜ್ ಆಗಿದೆ, ಅಥವಾ ಅವ್ರಿಗೆ ಏನೇನ್ ಅನ್ಕೊಂಡಿದ್ರು ಅವ್ರ ಲೈಫ್ ಅಲ್ಲಿ ಅದೆಲ್ಲ ಸಿಕ್ಕಿದೆ. ಒಂದು ಒಳ್ಳೆ ಹ್ಯಾಪಿ ಫ್ಯಾಮಿಲಿ ಇರ್ಬೋದು, ಸೆಕ್ಯೂರಿಟಿ ಲೈಫ್ ಇರ್ಬೋದು, ಸೆಕ್ಯೂರ್ಡ್ ಲೈಫ್ ಇರ್ಬೋದು, ಅಥವಾ ಒಳ್ಳೆ ಮಕ್ಕಳು, ಅಥವಾ ಅವ್ರು ಏನ್ ಅನ್ಕೊಂಡಿದ್ರು ದುಡ್ಡು, ಆಸ್ತಿ, ಆ, ಮನೆ ಇದೆಲ್ಲ ಕೂಡ ಅವ್ರಿಗೆ ಸಿಕ್ಕಿದೆ. ಅವ್ರ ಲೈಫ್ ಒಂಥರ ಕಂಪ್ಲೀಟ್ ಆಗಿದೆ, ಕಂಪ್ಲೀಷನ್ ಆಗಿದೆ ಅವ್ರಿಗೆ. ಅವರು ಒಂದು ಹ್ಯಾಪಿ ಮೂಮೆಂಟ್ ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅವರ ಪಾರ್ಟ್ನರ್ ಜೊತೆ ಕೂಡ ಅವರು ಚೆನ್ನಾಗಿದ್ದಾರೆ. ಅಂಡ್ ಆಲ್ಸೋ ಒಳ್ಳೆ ಬಾಂಧವ್ಯ ಇದೆ ಅವ್ರ ಫ್ಯಾಮಿಲಿಯಲ್ಲಿ. ಓಕೆ, ಎಲ್ಲಾ ತರ ಸೆಕ್ಯೂರಿಟಿ ಇದೆ, ಎಲ್ಲಾ ತರ ಆಸ್ತಿ ಪಾಸ್ತಿ ಮಾಡಿ ಇಟ್ಕೊಂಡಿದ್ದಾರೆ. ಅಟ್ the same time ಅವರು ಲಕ್ಸುರಿ ಲೈಫ್ ನ ಎಂಜಾಯ್ ಮಾಡ್ತಾ ಇದ್ದಾರೆ, ಅಥವಾ ಅವ್ರು ಏನ್ ಅನ್ಕೊಂಡಿದ್ರು ಆ ತರ ಲೈಫ್ ನ ಅವರು ಲೀಡ್ ಮಾಡ್ತಾ ಇದ್ದಾರೆ. ಅವರ ಒಂದು ಪೂರ್ವಿಕರು ಅವರಿಗೆ ಎಲ್ಲದನ್ನು ಮಾಡ್ಕೊಟ್ಟಿದ್ದಾರೆ. ತಾತ ಇರ್ಬೋದು, ತಂದೆ ಇರ್ಬೋದು, ಅವರೆಲ್ಲ ಆಸ್ತಿ ಪಾಸ್ತಿ ಮಾಡ್ಕೊಟ್ಟು ನಿಮ್ಮನ್ನ ಚೆನ್ನಾಗಿಡುವಂತ ಪ್ರಯತ್ನನ ಮಾಡಿದ್ದಾರೆ. ಸೊ ಹಂಗಾಗಿ ನಾನು ಮತ್ತೆ ಇವ್ರ ಕಡೆ ಹೋಗೋದು ಅಷ್ಟು ಚೆನ್ನಾಗಿರಲ್ಲ, ಹೋದ್ರೆ ಇವರ ಒಂದು ಫ್ಯಾಮಿಲಿನ ಮತ್ತೆ ಡಿಸ್ಟರ್ಬ್ ಮಾಡೋ ತರ ಆಗತ್ತೆ ಅಂತ ಹೇಳಿ ಹ್ಮ್ ಎಲ್ಲೋ ಒಂದ್ ಕಡೆ ಇವರು ಥಿಂಕ್ ಮಾಡ್ತಿರುವಂತ ಚಾನ್ಸಸ್ ಕೂಡ ಇದೆ. ಅಂಡ್ ಆಲ್ಸೋ ಈ ತರ ಒಂದು ಒಳ್ಳೆ ಫ್ಯಾಮಿಲಿ ಇದ್ದಾಗ ಕೂಡ ನಾನು ಹೋಗೋದು ಎಷ್ಟು ಸರಿ ಇರುತ್ತೆ, ಈ ಟೈಮಲ್ಲಿ ನಾನು ಹೋಗಿ ಡಿಸ್ಟರ್ಬ್ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ, ಅವರು ಮತ್ತೆ ಅವ್ರ ಜೊತೆ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಮಾಡೋದು ಎಷ್ಟು ಚೆನ್ನಾಗಿರತ್ತೆ, ಅವರು ಆಲ್ರೆಡಿ ಮ್ಯಾರಿಡ್ ಇದ್ದಾರೆ ಅಥವಾ ಅವರ ಒಂದು ಸಂಸಾರದಲ್ಲಿ ಅವರು ಚೆನ್ನಾಗಿದ್ದಾರೆ, ಇವಾಗ ನಾನು ಯಾಕೆ ಹೋಗ್ಬೇಕು ಅಂತ ಕೂಡ ನಿಮ್ಮ ಒಂದು ವ್ಯಕ್ತಿ ಥಿಂಕ್ ಮಾಡ್ತಿರ್ಬೋದು. ಸೊ ಬೇಸಿಕಲಿ ಫಸ್ಟ್ ಬಂದ್ಬಿಟ್ಟು ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅದಾದ್ಮೇಲೆ ಕೆಲವೊಂದು ಸತ್ಯಗಳು ಗೊತ್ತಾಗಿರುವಂತದ್ದು, ಅದ್ರ ಬಗ್ಗೆ ಕೂತ್ಕೊಂಡು ಕ್ಲಾರಿಟಿ ತಗೊಳ್ದೇನೆ ಜಸ್ಟ್ ಇಮ್ಯಾಚೂರ್ ಎನರ್ಜಿ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಅಥವಾ ಮೆಚುರಿಟಿ ಲೆವೆಲ್ ಕಮ್ಮಿ ಇರೋದ್ರಿಂದ ಜಸ್ಟ್ ಸಡನ್ ಆಗಿ ಆಕ್ಷನ್ ತಗೊಂಡಿರುವಂಥದ್ದು ಅಂಡ್ ಎಲ್ಲಾ ತಪ್ಪನ್ನು ನಿಮ್ಮ ಮೇಲೆ ಹಾಕ್ಬಿಟ್ಟು ಅವರು ದೂರ ಸರ್ದಿರುವಂಥದ್ದು, ಅವ್ರನ್ನ ಅವರು ಸೇವ್ ಮಾಡ್ಕೊಳ್ಳೋದಕ್ಕೆ ಅಥವಾ ಅವರ ಮನಶಾಂತಿನ ಅವರು ಕಾಪಾಡ್ಕೊಳ್ಳೋದಕ್ಕೆ. ಅಂಡ್ ಪ್ರೆಸೆಂಟ್ಲಿ ಅವ್ರು ಅನ್ಕೊಳ್ತಿರ್ಬೋದು ಲೈಕ್ ನೀವು ಕೂಡ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇದ್ದೀರಾ ಅಥವಾ ಕಾಲು ಟೆಕ್ಸ್ಟ್ ಮಾಡ್ತಿರುವಂತ ಚಾನ್ಸಸ್ ಇದೆ ಬೇರೆಯವರಿಗೆ ಅಂತ ಹೇಳಿ. ಅಟ್ the same time ಆ ಪರ್ಸನ್ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ತುಂಬಾ ಜನನ ಮೀಟ್ ಮಾಡೋದು ಅಥವಾ ಅವ್ರ ಜೊತೆ ಫನ್ ಮಾಡೋದು ಅಥವಾ ಅವರ ಒಂದು ಜೊತೆ ಟೈಮ್ ಕಳೆಯೋದು, ಈ ತರ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಲಾಸ್ಟ್ ಕಾರ್ಡು ನಮಗೆ ಮೋಸ್ಟ್ ಆಫ್ the ಜನಕ್ಕೆ ಇಲ್ಲಿ ಮ್ಯಾರೇಜ್ ಆಗಿರುವಂತದ್ದು, ಆಲ್ರೆಡಿ ಸೆಟಲ್ ಆಗಿರುವಂತದ್ದು, ಆ ಒಂದು ಕಾರಣಕ್ಕೆ ನಾವ್ ಯಾಕೆ ಮತ್ತೆ ವಾಪಸ್ ಹೋಗ್ಬೇಕು, ಮತ್ತೆ ಯಾಕೆ ಅವ್ರನ್ನ ಡಿಸ್ಟರ್ಬ್ ಮಾಡ್ಬೇಕು, ಅವ್ರ ಲೈಫ್ ಅಲ್ಲಿ ಅವರು ಆಲ್ರೆಡಿ ಎಲ್ಲ ಕಂಪ್ಲೀಷನ್ ನೋಡಿದ್ದಾರೆ, ಎಲ್ಲದನ್ನು ಸೆಟಲ್ ಆಗಿದ್ದಾರೆ, ಅವರಿಗೆ ಒಂದು ಕಂಪ್ಲೀಟ್ ಲೈಫ್ ಸಿಕ್ಕಿದೆ ಅಂತ ಹೇಳಿ ಥಿಂಕ್ ಮಾಡಿ ನಿಮ್ಮಿಂದ ಸ್ಟೆಪ್ ಬ್ಯಾಕ್ ಮಾಡ್ತಿರುವಂತ ಚಾನ್ಸಸ್ ಇದೆ. ಸೊ ಈ ಎಲ್ಲ ಕಾರಣಗಳಿಂದ ನಿಮ್ಮ ವ್ಯಕ್ತಿ ನಿಮ್ ಕಡೆ ಬರ್ತಾ ಇಲ್ಲ ಅಥವಾ ನಿಮ್ಮನ್ನ ಬ್ಲಾಕ್ ಮಾಡಿ ಅಥವಾ ಆ ನಿಮ್ಮಿಂದ ದೂರ ಇರುವಂತ ಪ್ರಯತ್ನನ ಮಾಡ್ತಾ ಇದ್ದಾರೆ. ಓಕೆನಾ? ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡು ಈ ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಮತ್ತೆ <clears throat> ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. Until that keep watching triple seven Kannada tarot reading. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.